ಎರಡನೇ ಬೆಳೆಗೆ ನೀರು ಕೊಡುವಂತೆ ಆಗ್ರಹಿಸಿ ಪಕ್ಷಾತೀತವಾಗಿ ಸಭೆ. ಮಳೆಯ ಅತಿವೃಷ್ಟಿಗೆ ಬೆಳೆ ಹಾನಿಯಾಗಿದೆ ಮತ್ತು ವೈರಸ್ ರೋಗಕ್ಕೆ ಭತ್ತದ ಬೆಳೆ ಸಂಪೂರ್ಣ ತುತ್ತಾಗಿದ್ದು, ಜೊತೆಗೆ ಪ್ರಸ್ತುತ ತುಂಗಭದ್ರಾ ಜಲಾಶಯದಲ್ಲಿ ಎಂಬತ್ತು ಟಿಎಂಸಿ ನೀರಿದ್ದು, ಎರಡನೇ ಬೆಳೆಗೆ ನೀರು ಕೊಡುವಂತೆ ಆಗ್ರಹಿಸಿ ಬಿಜೆಪಿ ಜೆಡಿಎಸ್ ಪಕ್ಷಗಳ ಮುಖಂಡರು ಪಕ್ಷಾತೀತವಾಗಿ ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ಸಭೆ ನಡೆಸಿದರು. ಸಭೆಯಲ್ಲಿ ಸರ್ಕಾರದ ಮೇಲೆ ಒತ್ತಡ ಹಾಕಲು ನಿಯೋಗ ಹೋಗುವ ಬಗ್ಗೆ ಹಾಗೂ ಹೋರಾಟದ ರೂಪುರೇಷೆಗಳ ಬಗ್ಗೆ ಸುದೀರ್ಘವಾಗಿ ಚರ್ಚಿಸಲಾಯಿತು. ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಮಾತನಾಡಿ, ಈಗಾಗಲೇ ನೀರಾವರಿ ತಜ್ಞ ಕನ್ನಯ್ಯ ನಾಯ್ಡು ಅವರನ್ನ ಭೇಟಿಯಾಗಿ ಚರ್ಚಿಸಿದಾಗ ಎರಡನೇ ಬೆಳೆಗೆ ನೀರು ಕೊಡಲು ತೊಂದರೆ ಇಲ್ಲ ಎಂದು ಹೇಳಿದ್ದಾರೆ. ಇನ್ನು ಎಪ್ಪತ್ತು ಟಿಎಂಸಿಗಿಂತ ಹೆಚ್ಚು ನೀರಿನ ಸಂಗ್ರಹ ಬೇಡ ಎಂದು ಸಲಹೆಯನ್ನ ನೀಡಿದ್ದಾರೆ. ಈ ಹಿಂದೆ ಎಪ್ಪತ್ತು ಟಿಎಂಸಿ ಇದ್ದಾಗಲೂ ಎರಡನೇ ಬೆಳೆಗೆ ನೀರು ಒದಗಿಸಲಾಗಿದೆ ಎಂದು ತಿಳಿಸಿದರು. ನಂತರ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಮಾತನಾಡಿ, ಬೇಸಿಗೆ ಬೆಳೆಗೆ ನೀರು ಬಿಡುವ ವಿಚಾರವಾಗಿ ಶಾಂತಿ ಹೋರಾಟ ಬೇಡ, ರಸ್ತೆ ರೋಕ ಮೂಲಕ ಕ್ರಾಂತಿ ಹೋರಾಟ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕೆಲಸ ಆಗಬೇಕು ಎಂದು ಸಭೆಗೆ ತಿಳಿಸಿದರು. ಇನ್ನು ಈ ವೇಳೆ ಮಾಜಿ ಶಾಸಕ ಪ್ರತಾಪ್ ಗೌಡ ಪಾಟೀಲ್ ಮಸ್ಕಿ ಮತ್ತು ಮಾಜಿ ಶಾಸಕ ಬಸವನಗೌಡ ಬ್ಯಾಗವಾಟ, ರಾಜ ವೆಂಕಟಪ್ಪ ನಾಯಕ ಮತ್ತು ಮಹಂತೇಶ ಪಾಟೀಲ್ ಅತ್ತನೂರು, ರೈತ ಮುಖಂಡ ಚಾಮರಸ ಪಾಟೀಲ್ ಮತ್ತು ಪುರುಷೋತ್ತಮ ಗೌಡ, ಶ್ಯಾಮಸುಂದರ ಕೀರ್ತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಸವರಾಜ ನಾಡಗೌಡ, ಸಿದ್ದರಾಮೇಶ್ ಮನ್ನಾಪುರ, ಯಂಕೋಬ ನಾಯಕ ರಾಮತ್ನಾಳ ಮತ್ತು ಕೆ ಮರಿಯಪ್ಪಾಜಿ, ಸತ್ಯನಾರಾಯಣ ಗುಣ ಹಾಗೂ ಅಶೋಕಗೌಡ ಗದ್ರಟಗಿ ಮತ್ತು ಜಿಲಾನಿ ಪಾಷಾ, ವೆಂಕಟೇಶ ನಂಜಲದಿನ್ನಿ, ನಾಗೇಶ ಹಂಚಿನಾಳ ಮತ್ತು ಸುಮಿತ್ ತಡಕಲ್, ಶರಣಬಸವ ವಕೀಲ ಉಮಾಲೂಟಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ Venkatesha Nayaka, N K S T V, Sindhanur.
ನಾವು ಮೊದಲು ಹೋರಾಟಕ್ಕೆ ಒಂದು ಡೇಟ್ ನಿಗದಿ ಮಾಡಿ,
ಐದನೇ ತಾರೀಕು.
ಐದು ಮಾಡ್ತಾರೋ, ನಾಲ್ಕು ಮಾಡ್ತಾರೋ, ಮೂರು ಮಾಡ್ತಾರೋ,
ಇಲ್ಲ, ಫಿಕ್ಸ್ ಹೇಳ್ಬಿಡ್ರಿ ನೀವು, ಡಿಕ್ಲೇರ್.
ಅದೇ
ಸೋಮವಾರನೇ ಭೇಟಿ ಆಗ್ತೀವಲ್ಲ.
ಅಲ್ಲ, ಇಲ್ಲ, ಮಾತಾಡ್ಬೇಡ್ರಿ. ಸರಿ ಸರಿ ಸರಿ, ನೀವು ಕೇಳಲ್ಲ, ನಿಮ್ಗೆ ಯಾರು ಬೇಕೋ ಅವ್ರು ಮಾತಾಡ್ಲಿ, ಖುಷಿಯಾಗಿ ಮಾತಾಡಿ. ಈಗ ಐದನೇ ತಾರೀಕು ಹೋರಾಟ ಪ್ರಾರಂಭ ಮಾಡೋಣ, ಆ ಒಂದು ಡೇಟ್ ಫಿಕ್ಸ್ ಮಾಡೋಣ. ಹೌದಾ? ನಾವು ಬೆಂಗಳೂರಿಗೆ ನಿಯೋಗ ಅಷ್ಟರೊಳಗೆ.
ಮೂರು ಮೂರು ಮೂರನೇ ತಾರೀಕು. ಮೂರನೇ ತಾರೀಕು.
ಎರಡು ಹೋಗ್ಬೇಕು.
ಈಗ ಎರಡು ದಿವಸ ನಾನು ಹೇಳೋದೇನು ಸರ್, ಈಗ ಒಂದ್ ನಿಮಿಷ.
ಒಂದ್ ನಿಮಿಷ.
ನೋಡಿ, I C C meeting ಕರೆದು ಒಂದು ತೀರ್ಮಾನ ಮಾಡಿದ್ರೆ ಸರಿ ಆಗ್ತೈತೆ, ಈಗ ಯಾಕೆ ಮಾಡ್ತೀರಿ ಅಂತ. ಸದನದಲ್ಲಿ ಕೂಡ ಚರ್ಚೆ ಮಾಡಿ ಎರಡನೇ ಬೆಳೆಗೆ ನೀರಿಲ್ಲ ಅಂತ ಹೇಳಿದ ಮೇಲೆ ಇವತ್ತು ತಂಗಡಿಗೆಯವರು I C C ಅಧ್ಯಕ್ಷರು ಅವರು ಕೂಡ ಎರಡನೇ ಬೆಳೆ ಬಗ್ಗೆ ಮಾತನಾಡಬೇಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಯಾಕೆ ಇದರಿಂದ ಈ ವರ್ಷ ಮಳೆ ಹೆಚ್ಚಾಗಿ ಎಲ್ಲ ಬೆಳೆಗಳು ಹಾಳಾಗಿದ್ದಾವೆ, ವೈರಸ್ ಬಂದು ಹಾಳಾಗಿದ್ದಾವೆ. ಇಂಥ ಸಂಕಷ್ಟದಲ್ಲಿ ನೀರಿದ್ದು ಎರಡನೇ ಬೆಳೆಗೆ ಯಾಕೆ? ಕನ್ನಯ್ಯ ನಾಯ್ಡು ಅವರು ಏನು ಹೇಳ್ತಾರೆ, ಮಾರ್ಚ್ಗೆ ನಮಗೆ ಕೊಟ್ಟರೆ ಜೂನಿಗೆ ನಾವು ಕಂಪ್ಲೀಟ್ ಮಾಡ್ತೇವೆ. ಅವರು ಎರಡು ತಂಡಗಳನ್ನು ಮಾಡಿ, ಒಂದು ರೈಟ್ ಸೈಡ್ನಿಂದ ಹಾಕ್ಯಂತ ಬರ್ತಾರೆ, ಇನ್ನೊಂದು ಲೆಫ್ಟ್ ಸೈಡ್ನಿಂದ ಹಾಕ್ಯಂತ ಬರ್ತೀವಿ. ಅದನ್ನ ಮಾಡಿದರೆ ಕುಂದರ್ಸಕ್ಕೆ ಅವಕಾಶ ಐತೆ. ಇವ್ರೇನ್ ಹೇಳ್ತಾರೆ ಅಂದ್ರೆ ಲೋಡ್ ಜಾಸ್ತಿ ಆಗ್ತೈತೆ, ಡ್ಯಾಮ್ ತಡಿಬೇಕಲ್ಲ ಅಂತ. ಈಗ ಗೇಟ್ಗಳನ್ನ ಅವರು ಮೊದಲಿದ್ದಂಗೆ ದೊಡ್ಡ ಗೇಟ್ಗಳನ್ನ ಫುಲ್ ಮಾಡಿಲ್ಲ, ಪೀಸ್ ಪೀಸ್ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಹಂಗಾಗಿ ಅಲ್ಲಿ ಲೋಡಿನ ಪ್ರಶ್ನೆನೇ ಬರೋದಿಲ್ಲ ಅನ್ನೋದು ಕನ್ನಯ್ಯ ನಾಯ್ಡು ಅವರ ಅಭಿಪ್ರಾಯ. ಅದಕ್ಕೇನು ತೊಂದರೆ ಇರಂಗಿಲ್ಲ, ಜಾಸ್ತಿ ಲೋಡ್ ಇರೋದಿಲ್ಲ. ಹಾಗಾಗಿ ಇದು ಒಂದು ಭಾಗ. ನನಗೆ ಇನ್ನೊಂದು ತಂಗ ಸಂಕಟ ಏನು ಅಂತಂದ್ರೆ, ನಾನು ಕಾಂಟ್ರಾಕ್ಟರ್ಗಳ ಜೊತೆನೂ ನಿನ್ನೆ ಮಾತನಾಡಿದೆ. ಅವ್ರ ಪರಿಸ್ಥಿತಿ ಏನಾಗೈತೆ ಅಂದ್ರೆ, ಅವ್ರು ಏನ್ ಹೇಳ್ತಾರೆ, ಹತ್ತು ಕೋಟಿ ನಾವು ಹಾಕಿದೀವಿ, ಈಗ ನಮಗಿನ್ನೂ ಒಂದು ರೂಪಾಯಿನೂ ಪೇಮೆಂಟ್ ಮಾಡಿಲ್ಲ, ಹಾಗಾಗಿ ನಾವು ಕೆಲಸ ನಿಲ್ಲಿಸಬೇಕಾದ ಪರಿಸ್ಥಿತಿ ಇದೆ ಅಂತ. ಕನ್ನಯ್ಯ ನಾಯ್ಡು ಅವರು ರೀಸೆಂಟ್ಲಿ ಒಂದು ಲೆಟರ್ ಅನ್ನ ಬೋರ್ಡಿಗೆ ಬರೆದಿದ್ದಾರೆ ಚೇರ್ಮನ್ರಿಗೆ. ಎಂತಂದ್ರೆ ಇಪ್ಪತ್ತೇಳನೇ ತಾರೀಕಿಗೆ, ಇಪ್ಪತ್ತೇಳು ಹತ್ತು ಮೊನ್ನೆ ಮೊನ್ನೆ ಒಂದು ಲೆಟರ್ ಬರ್ತಾರೆ, ಅದ್ರ ಕಾಪಿನೂ ನಿಮಗೆ ಬೇಕಾದ್ರೆ ಕೊಡ್ತೀನಿ ನಾನು. ಅದರಲ್ಲಿ ಈಗಾಗಲೇ ಅವರು ಐಡೆಂಟಿಫೈ ಮಾಡಿದ್ದಾರೆ, ಈ ಹದಿನೈದು ಹತ್ತು ಇಪ್ಪತ್ತೈದು ಅನ್ನೋದ್ರೊಳಗಾಗಿ ಹದಿನಾಲ್ಕು ಗೇಟ್ಗಳು ರೆಡಿ ಆಗಬೇಕಾಗಿತ್ತು, ಈಗ ಒಂಬತ್ತು ಗೇಟ್ ರೆಡಿ ಆಗಿದ್ದಾವೆ. ಅದಕ್ಕೆ ಕಾರಣ ಹಣ ಕೊಟ್ಟಿಲ್ಲ ಅಂತೇಳಿ ಅವರು ಸ್ಲೋ ಆಗಿದ್ದಾರೆ, ಮಾಡ್ತಾ ಇಲ್ಲ. ಒಂದು ವೇಳೆ ಇದು ಹಿಂಗೆ ಮುಂದುವರಿತು ಅಂದ್ರೆ ಸರ್ಕಾರ ಗೇಟನ್ನು ಕುಂದಿರ್ಸೋದಿಲ್ಲ, ನಮಗೆ ಎರಡನೇ ಬೆಳೆಗೆ ನೀರನ್ನು ಕೊಡೋದಿಲ್ಲ. ಆ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತದೆ. ಅದಕ್ಕೆ ಇವತ್ತು ಅಲ್ಲಿಂದ ಏನು ಮಾಹಿತಿ ಇದೆ ಅದನ್ನು ಹೇಳಿದ್ದೀನಿ. ಈಗ ಎಲ್ಲರೂ ಕೂಡ ನಿಮ್ಮ ಅಭಿಪ್ರಾಯಗಳು ಏನಿದಾವ, ಏನು ಮಾಡಬೇಕು, ಇದನ್ನು ಹೇಗೆ ಕಂಟಿನ್ಯೂ ಮಾಡಬೇಕು, ಏನು ಮಾಡಬೇಕು ಅನ್ನೋ ಎಲ್ಲರ ಸಲಹೆ ಕೊಡ್ರಿ. ನಿಮ್ಮೆಲ್ಲರ ಸಲಹೆ ಮೇಲೆ ನಾವೇನು ತೀರ್ಮಾನ ಮಾಡಬೇಕು, ಹೆಂಗೆ ಮಾಡಬೇಕು, ಏನು ಡೆಲಿಗೇಷನ್ ಹೋಗ್ಬೇಕು, ಹೋರಾಟ ಮಾಡಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲರೂ ಕೂಡ ಬಿಚ್ಚು ಮನಸ್ಸಿನಿಂದ ಚರ್ಚೆ ಮಾಡ್ರಿ. ಆಗೈತೆ ಏನು ಮಾಡೋಣ ಅಂತ ಮಾಡಿ ಬೀದಿಗಿಳಿದಾಗ ಏನು ಬೇಯೋದೈತೆ ಬೇಯೋಣ, ಬಟ್ ಅವ್ರು ಮಾಡಲಿ ಅಂತ ಹೇಳಿ ನಾವು ಅವ್ರನ್ನೂ ಕೂಡ ಕರೆದಿದ್ದೀವಿ. ಅವ್ರು ನಿಯೋಗ ಕರ್ಕೊಂಡು ಹೋಗ್ಲಿ, ನಮ್ಮನ್ನು ಭೇಟಿ ಮಾಡಿಸ್ಲಿ, ನಾವು ಬೇಕಾದ್ರೆ ಮಾತಾಡ್ತೀವಿ, ಏನಾರ ಮಾಡೋಣ.
ಬತ್ ಇದೆ ಹೋರಾಟ ಅನ್ನೋದು ಬತ್ತಳಿಕೆಯ ಕೊನೆಯ ಬಾಣ ಆಗ್ಬೇಕು. ನಾವೆಲ್ಲ ಪ್ರಯತ್ನ ಮಾಡಕ ಒಂದು ವಿನಂತಿ ಏನಂದ್ರೆ, ಎರಡನೇ ಬೆಳೆಗೆ ನೀರು ಕೊಡೋದನ್ನ ಆದಷ್ಟು ಬೇಗ ಅನೌನ್ಸ್ ಮಾಡಿದ್ರೆ ರೈತರು ಸಸಿ ಮಡಿ ಹಾಕೊಳ್ಳೋಕೆ ಅನುಕೂಲ ಆಗ್ತದೆ. ಇವ್ರೇನಾದ್ರೂ ಇನ್ನೂ ಒಂದು ತಿಂಗಳ ಮೇಲೆ ನೀರು ಬಿಡ್ತೀವಿ ಅಂದ್ರೆ ಮತ್ತೆ ನಮ್ಮನ್ನು ಗೊಂದಲಕ್ಕೆ ಹಾಕ್ತಾರೆ. ಲೇಟ್ ಆಗಿ ಹಚ್ಚಿದ್ರೆ ಮಾರ್ಚ್ನಾಗ ಬರಂಗಿಲ್ಲ, ಏಪ್ರಿಲ್ ತನಕ ನೀರು ಬೇಕು ಅಂತ ಹೇಳಿ ಗಲಾಟೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಅದನ್ನು ಕನ್ವಿನ್ಸ್ ಮಾಡಬೇಕು. ಏನು ಮಾಡಿದ್ರು ನಾವು ಈ ಒಂದು ವಾರದಲ್ಲಿ ಹತ್ತು ದಿನದಲ್ಲಿ ಇದಕ್ಕೆ ಒಂದು ಬೋರ್ಡ್ ಮೀಟಿಂಗು ಏಳನೇ ತಾರೀಕಿಗೆ ಐತಿ. ಏಳನೇ ತಾರೀಕು ಅನ್ನೋದರೊಳಗಾಗಿ ನಾವು ಇದನ್ನ ಸಂಬಂಧಪಟ್ಟ ಏನ್ ಮಾಡಬೇಕು, ಇಲ್ಲೇ ಕಾಂಗ್ರೆಸ್ನ ಯಾವ ಎಮ್ ಎಲ್ ಎಗಳು ಅವ್ರು ಬರಲಿಲ್ಲ, ಅವ್ರಿಗೆ ನಾವು ಒಂದು ಡೆಲಿಗೇಷನ್ ಕರ್ಕೊಂಡು ಹೋಗ್ರಿ ಅಂತ ಕೇಳ್ಬೇಕಂತ ಬಂತೇನೆ ಮಾಡಿದ್ವಿ, ಬಟ್ ಬಂದಿಲ್ಲ. ಅವರು ಸ್ವಲ್ಪ ಬ್ಯುಸಿ ಇದ್ರೆ ಇನ್ನೊಂದ್ಸಲ ಅವ್ರನ್ನ ಕಾಂಟ್ಯಾಕ್ಟ್ ಮಾಡನ್ರಿ. ಕಾಂಟ್ಯಾಕ್ಟ್ ಮಾಡಿ ಯಾರಾದರೂ ಒಂದು ಡೆಲಿಗೇಟ್ ಮಾಡಕ್ಕೆ ನಮ್ಮನ್ನು ಕರ್ಕೊಂಡು ಹೋಗೋಕಿದ್ರೆ ಕರೆಕ್ಟ್ ಇರ್ತೈತೆ. ನಾವಾಗೆ ಹೋದ್ರೆ ಅಲ್ಲಿ ಸಿಗ್ಬೇಕಲ್ಲ, ಅಪಾಯಿಂಟ್ಮೆಂಟ್ ಸಿಗ್ಬೇಕು. ಅವ್ರು ಅವ್ರ ಗದ್ದಲದಾಗದಾರೆ ಈಗ. ಅವ್ರಿಗೆ ಮಿನಿಸ್ಟ್ರಿ ಎಕ್ಸ್ಪಾನ್ಷನ್ ಐತೆ, ಮನ್ ಚೀಫ್ ಮುಖ್ಯಮಂತ್ರಿಗಳ ಬದಲಾವಣೆ ಅವು ಇವು.